ನಮಸ್ಕಾರ. ಹುಲ್ಲಾಗು ಬೆಟ್ಟದಡಿ, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೇ, ಕಲ್ಲಾಗು ಕಷ್ಟಗಳ ಮಳೆ ಸುರಿಯೇ, ಕಲ್ಲು ಸಕ್ಕರೆಯಾಗು, ಕಲ್ಲು ಸಕ್ಕರೆಯಾಗು ದೀನ ದೀನ ದುರ್ಬಲರಿಗೆ, ಎಲ್ಲರೊಳಗೊಬ್ಬನಾಗು ಮಂಕುತಿಮ್ಮ ಅಂತ ಡಿ ವಿ ಜಿಯವರ ನುಡಿಗಳನ್ನು ಸ್ಮರಿಸ್ತಾ ಈ ಸುಂದರ ಸರಳ ಸಮಾರಂಭದಲ್ಲಿ ವೇದಿಕೆ ಮೇಲಿರುವ ಎಲ್ಲರನ್ನೂ ಮತ್ತೊಮ್ಮೆ ನಮಸ್ಕರಿಸ್ತಾ, ನಮ್ಮ ಘಟಕ ವ್ಯವಸ್ಥಾಪಕರ ಬಗ್ಗೆ ಮಾತಾಡಬೇಕು ಅಂದರೆ, ಇವರು ತಮ್ಮ ಕಾರ್ಯಚಟುವಟಿಕೆಗಳ ಮಧ್ಯೆಯೂ ಸಹ ಪರಿಸರಕ್ಕೆ ಒತ್ತು ಕೊಟ್ಟಿದ್ದು ನನಗೆ, ನಮ್ಮ ತಂಡಕ್ಕೆ ಒತ್ತು ಕೊಟ್ಟಿದ್ದು ನನಗೆ ತುಂಬ ತಮ್ಮ ಕಾರ್ಯದ ನಡುವೆ ಪರಿಸರನೂ ಸಹ ಇವರು ಹೆಚ್ಚು ಘಟಕದಲ್ಲಿ ಸ್ವಚ್ಛತೆ ಬಗ್ಗೆ ಮತ್ತು ಘಟಕದ ಸಿಬ್ಬಂದಿಗಳ ನ್ಯೂನತೆಗಳ ಕುಂದುಕೊರತೆಗಳ ಬಗ್ಗೆ ಗಮನ ಹರಿಸಿ ಎಲ್ಲರಿಗೂ ಸ್ಪಂದಿಸಿದ್ರು. ಇವರು ಪದೋನ್ನತಿ ಹೊಂದಿ ಮತ್ತೆ ಪಶ್ಚಿಮ ವಲಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಉತ್ತರ ವಲಯಕ್ಕೆ ನಮಗೆ ವಿಭಾಗ ನಿಯಂತ್ರಣಾಧಿಕಾರಿ ವತಿಯಿಂದ ಮತ್ತು ವಾಯು ವಲಯಕ್ಕೆ ಕೆಲಸ ಕೊಡ್ತಾ ಇದ್ದಾರೆ. ಮತ್ತೆ ಪರಿಸರಕ್ಕೂ ಅಷ್ಟೇ ನಮಗೆ ಹೆಚ್ಚು ಸಹಕಾರವಾಗಿ ಕೊಡ್ತಾ ಇದ್ರು. ಎಲ್ಲರಿಗೂ ನಮಸ್ಕರಿಸ್ತಾ ಮತ್ತೆ ನಿರಂತರವಾಗಿ ನಮ್ಮ Sasyayagna ತಂಡದ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಲಿ ಅಂತ ಇವರಲ್ಲಿ ವಿನಂತಿ ಮಾಡ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.